ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧ ಎಲ್ಲಿಹನು ಕೃಷ್ಣ. ಆ ಕೃಷ್ಣ ಕೃಷ್ಣ ಕೃಷ್ಣ. ಆ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧ ಎಲ್ಲಿಹನೋ ಕೃಷ್ಣ, ಸತ್ಯ ಸಾಕ್ಷಿಯವನ ದೊಡೆ ಮಾದ, ಸತ್ಯ ಸಾಕ್ಷಿಯವನ ಮಾಧವ, ಈ ಕ್ಷಣವೇ ಎನ್ನೆಡೆಗೈ ಬರುವ, ಕರೆದೊಡನೆ ಎನ್ನೆಡೆಗೈ ಬರುವ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ, ಶ್ರೀ ಕೃಷ್ಣನ ಮುರಳಿಯ ಗಾನ. ಸ್ವಾಮಿ, ಸ್ವಾಗತ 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 ಸ್ವಾಗತ, ರುಕ್ಮಿಣಿ ಹೃದಯ ವಿಹಾರಿ ರುಕ್ಮಿಣಿ ಹೃದಯ ವಿಹಾರಿ ಮೋಹನ ಮುರಳಿಯ ಗಾನವ, ಮೋಹನ ಮುರಳಿಯ ಗಾನವ, ಸ್ವಾಗತ ಸ್ವಾಗತ ಸ್ವಾಗತ.
ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾಯ್. ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ.
ಮೋಹನ ಮುರಳಿ ಗಾನವಾಹಿನಿ ಋತು ಮಧುರಾಧರ ಸುಮಧುರ ಭಾಷಿಣಿ ಋತು ಮಧುರಾಧರ ಸುಮಧುರ ಭಾಷಿಣಿ ಮಾಧವ ಹೃದಯ ಮನಕಾನಂದ ರೂಪಿಣಿ ಮಾಧವ ಹೃದಯ ಮಗಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ. ರುಕ್ಮಿಣಿ
ಸ್ವಾಮಿ, ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ವಾಸ ರುಕ್ಮಿಣಿ ಹೃದಯ ನಿವಾಸ ನಿರಂತರ. ಅನುದಿನ ಅನುಕ್ಷಣ ನಿಮ್ಮಯ ನಮನ.
ರುಕ್ಮಿಣಿ
ಸ್ವಾಮಿ, ಅನುದಿನ ಅನುಕ್ಷಣ ನಿನ್ನಯನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಶರಣ ವೇದ ಪ್ರಳಯಾನಂದದ ಪಂಚ ವೇದ. ಪ್ರೇಮ ಪರಾಗ ಸುಮಶರಣ ವೇದ ಪ್ರಳಯಾನಂದದ ಪಂಚಮ ವೇದ. ನವಸಿರಿ ಸುರಚಿರ ನವರಾಗ ಲೀಲಾ
ಸ್ವಾಮಿ,
ನವಸಿರಿ ಸುರಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ.
ಆಹಾ
ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ.
ರುಕ್ಮಿಣಿ,
ವಾಸುದೇವ,
ರುಕ್ಮಿಣಿ,
ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ದೇವ?
ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರಡಿಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಈಗ ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಕುಲ ಪುರೋಹಿತರಾದ ದ್ರೌಮ್ಯರನ್ನು ಆ ಮದೋನ್ಮತ್ತನಾದ ದುರ್ಯೋಧನನೊಂದಿಗೆ ಕಳಿಸಿದನು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನೋ ಅನಿವಾರ್ಯವಾಗಿ ಬಂದು ಒದಗಿದಂತಿದೆ ರುಕ್ಮಿಣಿ.
ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗನೆರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಅಗಲು ಕನಸು ಕಾಣುವುದು ತಮಗಿನ್ನ ಸಾಧ್ಯವಿಲ್ಲ ತಾನೇ?
ರುಕ್ಮಿಣಿ, ಈ ಲೋಕ ಸೇವೆಯ ಹರಕೆಯನ್ನು ಒತ್ತಾಗಲೇ ಈ ನನ್ನ ವಿಶ್ರಾಂತಿಯ ದಿನಗಳು ಕಳೆದು ಹೋದವು. ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ ಪ್ರೇಯಸಿ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. 7 ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ನಿಮ್ಮ ಚಕ್ರದ ರಕ್ತ ದೃಶ್ಯವು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿರುವರು ಅದರ ತೀಕ್ಷ್ಣ ಧಾರೆಗೆ ಆಹುತಿಯಾಗಲಿ ಪರಮಾತ್ಮ.
ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದೆ. ಆದರೆ ಈ ಯುದ್ಧದಲ್ಲಿ ನಾನು ನಿರಸ್ತ್ರನು. ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಸಹ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು.
ಸ್ವಾಮಿ, ಈ ಶಯನಾಗಾರದ ಹೊಸತಿಲನ್ನು ದಾಟಿದರಲ್ಲೂ ಒಂದೇ ಒಂದು ಅನುಕೂಲ ಕಾರಣ ದೊರೆತಂತಾಯ್ತಂತೆ. ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ತಿಳಿದೇನು ಸ್ವಾಮಿ.
ರುಕ್ಮಿಣಿ,
ಆದರೆ ಇದು ಪರ್ಯಾಸವಲ್ಲ ತಾನೇ?
<laughs> ಇದು ಪರ್ಯಾಸವಲ್ಲ ಪ್ರೇಯಸಿ. ಮುರಳಿಯ ಗಾನಕ್ಕೆ ಮನಸೋತೆಯ,
ಆಹಾ,
ಮುರಳಿಯ ಗಾನಕ್ಕೆ ಮನಸೋತೆಯ, ನ ಮನದಲ್ಲಿ ಆಸೆಯ ನೀ ತಂದೆಯ.
ಮನದಲ್ಲಿ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋದೆಯ. ಆ ಓ ಯಮುನ ತೀರಕ್ಕೆ ನೀನಾದೆಯ, ಎನ್ನ ರಾಧೆಯ ಮನಕ್ಕೆ ಗೋಪಾಲ ನಾನಾದೆ. ರುಕ್ಮಿಣಿ, ಯಮುನ ತೀರಕ್ಕೆ ನೀನಾದೆಯ, ಎನ್ನ ರಾಧೆಯ ಮನಕ್ಕೆ ಗೋಪಾಲ ನಾನಾದೆ. ಎನ್ನಯ ಬಳಿಗೆ ಓಡೋಡಿ ನೀ ಬಂದೆ.
ಆಹಾ
ರುಕ್ಮಿಣಿ, ಎನ್ನಯ ಬಳಿಗೆ ಓಡೋಡಿ ನೀ ಬಂದೆ, ಮುರಳಿಯ ಗಾನಕ್ಕೆ ಮನಸೋತೆಯ, ಮನಸ್ಸಿನ ಆಸೆಯ ನೀ ತಂದೆಯ. ರುಕ್ಮಿಣಿ, ಮನಸ್ಸಿನ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋತೆಯ. ಆ ಓ ಓ ರುಕ್ಮಿಣಿ, ಇದು ಪರ್ಯಾಸ್ಯವಲ್ಲ.
ಸ್ವಾಮಿ,
ಗೋಪಿಕಾಂಗನರಿಂದ ಪರಿವೇಶಿತನಾಗಿ ಮಧುರ ವೇಣುಗಾನದಿಂದ ಈ ವಿಶ್ವ ಸೃಷ್ಟಿಯನ್ನೇ ಲಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿರುವರು.
ಆಹಾ
ಕಂಸ, ಶಿಶುಪಾಲಾದಿ ಮುಂತಾದ ದಾನವರನ್ನು ಸಂಹರಿಸಿದ ಅವನ ಪ್ರಚಂಡ ಹಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಅವೆರಡಕ್ಕಿಂತ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರ ನಿಜ, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿರುವುದು. ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ನಾನು ಅಲ್ಲಿಂದಿಲ್ಲಿಗೆ ಇಲ್ಲಿಂದ ಅಲ್ಲಿಗೆ ನಡೆಸುವೆನು.
ಆಹಾ
ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಮಾನವನ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಅರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರ ಪೀಠವನ್ನೇರಬಲ್ಲದೆಂಬುದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನು ಬೆಳಗುವೆನು. ರುಕ್ಮಿಣಿ, ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿಯೂ ಸಹ ಈ ನಿನ್ನ ಪತಿಯ ಕರಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ.
ಸ್ವಾಮಿ, ಏಕೀ ಸಮರವು, ಏಕೀ ಸಮರವು,
ರುಕ್ಮಿಣಿ,
ಏಕೀ ಸಮರವು, ಏಕೀ ಸಮರವು, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸಲೆತ್ನಿಸ ಏಕಿ ಸಮರವು, ಏಕಿ ಸಮರವು.
ರುಕ್ಮಿಣಿ,
ಸ್ವಾಮಿ, ಸ್ವಾಮಿ,
ರುಕ್ಮಿಣಿ,
ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆ ಇದೆ. ಸ್ವಾಮಿ, ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆ ಇದೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಪಾಲಕನು ನೀನಾಗಿ. ಸ್ವಾಮಿ, ಆ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಪಾಲಕನು ನೀನಾಗಿ ಧರೆ ಕಾಯ್ದು ಪೊರೆವ ಜನರ ಏಕಿ ಸಮರವು, ಏಕಿ ಸಮರವು, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸಲೆತ್ನಿಸ ಏಕಿ ಸಮರವು, ಏಕಿ ಸಮರವು.
ರುಕ್ಮಿಣಿ,
ಸ್ವಾಮಿ,
ಏಕಿ ಚಿಂತನೆ, ಏಕಿ ಚಿಂತನೆ, ಏಕಿ ಚಿಂತನೆ, ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕ ಪಡಿಸಲ್ ಸತ್ಯ ಧರ್ಮಗಳನ್ನುಳಿಸಲೆತ್ನಿಸಿ ಏಕಿ ಚಿಂತನೆ, ಏಕಿ ಚಿಂತನೆ.
ಸ್ವಾಮಿ,
ರುಕ್ಮಿಣಿ,
ಸ್ವಾಮಿ, ಸ್ವಾಮಿ,
ಧರೆಯ ದುರಿತ ಪರಿಹರಿಸೆ ಈ ಲೋಕದಿ ಜನಿಸಿ ನಾ ಪ್ರಿಯೆ.
ನಿಜವೇ ಸ್ವಾಮಿ?
ರುಕ್ಮಿಣಿ, ಧರೆಯ ದುರಿತವನ್ನು ಪರಿಹರಿಸೆ ಈ ಲೋಕದಿ ಜನಿಸಿ ನಾ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ರುಕ್ಮಿಣಿ,
ಸ್ವಾಮಿ,
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದರ ಕಾಯ್ದು ಪೊರೆವೆ ಜನರ ನೀ ಚಿಂತನೆ, ಏಕಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕ ಪಡಿಸಿ ಸತ್ಯ ಧರ್ಮಗಳನ್ನುಳಿಸಲೆತ್ನಿಸಿ ಏಕಿ ಚಿಂತನೆ, ಏಕಿ ಚಿಂತನೆ.
ಸ್ವಾಮಿ, ಇಂಥ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ದೇವ?
ರುಕ್ಮಿಣಿ, ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭರತ ವರ್ಷದಲ್ಲಿ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪಿಸುವುದೇ ನನ್ನ ಜೀವಮಾನದ ಏಕೈಕ ಧ್ಯೇಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟೆನಾದರೂ ಆ ನನ್ನ ಕನಸು ಇನ್ನೂ ಕನಸಾಗಿಯೇ ಉಳಿದಿರುವುದು. ಅದಕ್ಕಾಗಿ ನಾನು ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಸಂಹರಿಸಿದೆನು. ಆದರೆ ನನ್ನ ಉದ್ದೇಶ ಇನ್ನೂ ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂಬುದನ್ನು ನಾನೀಗ ಅರಿತಿರುವೆನು. ಅದಕ್ಕಾಗಿ ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸುವೆನು. ಓಹೋ, ದುರ್ಯೋಧನ, ಒದಗಿದ ಸಂಧಿಯನ್ನು ನಿರಾಕರಿಸಿ ಯಾದವರ ಸಹಾಯವನ್ನು ಬಯಸಿ ಬರುತ್ತಿರುವೆಯಾ? ಬರಲಿ ಬರಲಿ. ಪ್ರಾಣಮಿತ್ರ ಅರ್ಜುನ, ನೀನು ಸಹ ನನ್ನ ಸಹಾಯವನ್ನು ಬಯಸಿ ಬರುತ್ತಿರುವೆಯಾ? ಬರಲಿ ಬರಲಿ, ಬಹಳ ಸಂತೋಷ. ರುಕ್ಮಿಣಿ,
ಸ್ವಾಮಿ,
ಅಂಬುದಿ ನಿಧಿಯಿನ್ ತುದಯಿಸಿದೆನ್ನನು ಸಂಭ್ರಮಗೊಳಿಸಿ ಅಧಿದೇವತೆ. ಅಂಬುದಿ ನಿಧಿಯಿನ್ ದುದಯಿಸಿದೆನ್ನನು ಸಂಭ್ರಮಗೊಳಿಸಿ ಅಧಿದೇವತೆ. ಜಾದುಗೈದೆನ್ನ ಹೃದಯ ರಂಗವ. ರುಕ್ಮಿಣಿ, ಜಾದುಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲ ಶ್ರೀ, ಮೋದದಿ ಸೆಳೆದ ಸದಮಲ ಶ್ರೀ ಹಂಬುದಿ ನಿಧಿಯಿನ್.
ಸ್ವಾಮಿ, ಕಡಲ ಮಡಿಲಿ ನೋಡಿ ಬಂದ ಕ್ಷಣ ಮೋಡಿ ಮಾಡಿಸಿದನು ತುಡಿ ನೋಟದಿ.
ರುಕ್ಮಿಣಿ,
ಕಡಲ ಮಡಿಲಿ ನೋಡಿ ಬಂದ ಕ್ಷಣ ಮೋಡಿ ಮಾಡಿಸಿದನು ತುಡಿ ನೋಟದಿ. ನಾಡಿ ಬಿಡಿಸಿ ಎನ್ನ ಹೃದಯ ಪಲಂಗ, ನಾಡಿ ಬಿಡಿಸಿ ಎನ್ನ ಹೃದಯ ಪಲಂಗದಿ ಪವಡಿಸಲಾಶಯ ಬೇಡಿದ ಪ್ರಭುವ, ಪವಡಿಸಲಾಶಯ ಬೇಡಿದ ಪ್ರಭುವ, ಕಡಲ ಮಡಿಲಿನ.
ಹಾವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ತಿಶಯ ಭಾರ್ಗವಿ. ರುಕ್ಮಿಣಿ, ಹಾವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ತಿಶಯ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿ ವಾಗ್ದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮ ನರಸಿ ವಾಗ್ದೇವಿಯೋ, ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿ ಚಲುವೆ. ರುಕ್ಮಿಣಿ, ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿ ಚಲುವೆ. ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದನಾ. ರುಕ್ಮಿಣಿ,
ಸ್ವಾಮಿ,
ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದನಾ. ಬಂದನ್ನ ಬಂದಿಯೊಳ ಆನಂದ ಪಡಿಸು,
ಆಹಾ,
ಬಂದನ್ನ ಬಂದಿಯೊಳ ಆನಂದ ಪಡಿಸು. ಅಂಬುದಿ ನಿಧಿಯಿನ್ ಉದಯಿಸಿದೆನ್ನನು ಸಂಭ್ರಮಗೊಳಿಸಿ ಹದಿದೇವತೆ. ಜಾದುಗೈದೆನ್ನ ಹೃದಯ ರಂಗವ ರುಕ್ಮಿಣಿ, ಜಾದು ಕೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಶಿ, ಮೋದದಿ ಸೆಳೆದ ಸದಮಲಶಿ ಹಂಬುದಿ ನಿಧಿಯಿನ್.
ಸ್ವಾಮಿ, ಸ್ವಾಮಿ, ಆವ ದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀ ಜನಾರ್ದನ.
ರುಕ್ಮಿಣಿ,
ಆವ ದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀ ಜನಾರ್ದನ. ಗೌರಿ ಮನೋಹರನು ಗೇರ್ವಾಣಿಯ ಪತಿ ಬ್ರಹ್ಮನು. ಸ್ವಾಮಿ, ಗೌರಿ ಮನೋಹರನು ಗೇರ್ವಾಣಿಯ ಪತಿ ಬ್ರಹ್ಮನು ನಿಮ್ಮ ರೂಪ ರಚಿಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿಸಿರುವ ಸ್ವಾಮಿ,
ರುಕ್ಮಿಣಿ,
ನಿಮ್ಮ ರೂಪ ರಚಿಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿ ಸುರಭಿ ಶುಭೋದಯದಿ ಸಿರಿದೇವನ ವರಿಸಿದೆನ. ಸುರಭಿ ಶುಭೋದಯದಿ ಸಿರಿದೇವನ ವರಿಸಿದೆನ. ಬಂದೆನ್ನ ಬಂದಿಯೋಳಾನಂದ ಪಡಿಸು,
ರುಕ್ಮಿಣಿ,
ಬಂದೆನ ಬಂದಿಯೋಳಾನಂದ ಪಡಿಸು. ಕಡಲ ಮಡಿಲಿನ ಮೋಡಿ ಬಂದಾಕ್ಷಣ ಮೋಡಿ ಮರಿಸಿ ತುಡಿ ನೋಟದಿ ನಾಡಿ ಮಿಡಿಸಿ ಎನ್ನ ಹೃದಯ ಪಲಂಗದಿ, ನಾಡಿ ಮಿಡಿಸಿ ಎನ್ನ ಹೃದಯ ಪಲಂಗದಿ ಪವಡಿಸಲಾಶ್ರಯ ಬೇಡಿದ ಬದು, ಪವಡಿಸಲಾಶ್ರಯ ಬೇಡಿದ ಬದು ಕಡಲ ಮಡಿಲಿನ. ಸ್ವಾಮಿ,
ರುಕ್ಮಿಣಿ.
ಸ್ವಾಮಿ ನಿದ್ರಿಸುವಂತಿರುವರು. ನಾನು ಸ್ವಲ್ಪ ಕ್ಷಣ ಕಾಲ ವಿಶ್ರಮಿಸಿಕೊಳ್ಳುವೆನು.